Guys, good morning. ನೋಡ್ಬೋದು ನೀವು, ಟೈಮು ನಾಲ್ಕು ಮೂವತ್ತ ಒಂಬತ್ತಾಗಿದೆ. ಯಾಕಪ್ಪ ಇವತ್ತಿಷ್ಟು ಜಲ್ದಿ ಎದ್ದಿದ್ದೀನಿ ಅಂತಂದರೆ ಒಂದು ಕಾರಣ, ಇವನ್ನ ಬಸ್ ಸ್ಟ್ಯಾಂಡಿಗೆ, ಸಾರಿ ಬಸ್ ಸ್ಟ್ಯಾಂಡ್ ಅಂತೀನಿ ನೋಡಿ, ರೈಲ್ವೆ ಸ್ಟೇಷನಿಗೆ ಡ್ರಾಪ್ ಮಾಡಬೇಕು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ಇವನ್ನ ರೈಲ್ವೆ ಸ್ಟೇಷನಿಗೆ ಡ್ರಾಪ್ ಮಾಡಿ ಒಂದು ನಮ್ಮ ಊರಿಂದ ಪಾರ್ಸಲ್ ಬರ್ತಾ ಇದೆ. ಏನಪ್ಪ ಪಾರ್ಸಲ್ ಅಂತಂದರೆ, ಮೊನ್ನೆ ಹೊಸ ಬಟ್ಟೆ ತೊಗೊಂಡಿದ್ದೀವಲ್ಲ ನಮ್ಮ ತಂಗಿಗೆ ಮತ್ತು ನಮ್ಮ ತಮ್ಮಗೆ, ಅವ್ರದ್ದು ಅವರಿಬ್ಬರಿಗೂ ಸೈಜ್ ಆಗಿಲ್ಲ. ಅದಕ್ಕೋಸ್ಕರ ಅವ್ರು ನಿನ್ನೆ ನೈಟ್ ಬಸ್ಸಿಗೆ ಇಟ್ಟಿದ್ದಾರೆ. ಅದು ಇವಾಗ ಬರ್ತಾ ಇದೆ, ಆರು ಗಂಟೆಗೆ ಸ್ಯಾಟಲೈಟ್ ಹತ್ರ ಬರುತ್ತೆ. ಅಲ್ಲಿನ ಪಿಕ್ ಮಾಡಿಕೊಂಡು ಮತ್ತೆ ಅದನ್ನು ರಿಟರ್ನ್ ಮಾ ಅದನ್ನು ಎಕ್ಸ್ಚೇಂಜ್ ಮಾಡಿ ಮತ್ತೆ ಅದನ್ನು ತಗೊಂಡು ನಾನು ಊರಿಗೆ ಹೋದರೆ ನಾನು ತೊಗೊಂಡೋಗ್ತೀನಿ, ಇಲ್ಲ ನಮ್ಮಪ್ಪ ಊರಿಗೆ ಹೋಗ್ತಾರೆ, ಅವ್ರನ್ನ ಅವ್ರ ಕೈಲಿ ಕೊಟ್ಟು ಕಳಿಸ್ತೀನಿ. ಈಗ ನೋಡ್ತಾರೆ ಗೈಸ್ ಏನೇನು ಮಾಡ್ತೀವಿ ಅಂತ.
A few moments later.
ಫ್ರೆಂಡ್ನ ಬಿಟ್ಟು ರೂಮ್ ಕಡೆ ಬಂದೆ. ಅದೇ ಪಾರ್ಸಲ್ ಬರುತ್ತೆ ಅಂತ ಹೇಳಿದ್ನಲ್ಲ ಆರು ಗಂಟೆಗೆ, ಅವ್ರಿಗೆ ಕಾಲ್ ಮಾಡಿದ್ದೆ. ಅವ್ರು ಹೇಳಿದ್ರು ನೆಲಮಂಗ್ಲದಲ್ಲಿದ್ದೀನಿ, ಇನ್ನು ಭಾಳ ಹೊತ್ತಾಗುತ್ತೆ, ಅಲ್ಲಿ ಫುಲ್ ಜಾಮ್ ಆಗಿದೆ ಅಂತೆ. ಅವರು ಒಂದು ಏಳು ಕಾಲಂಗೆ ಬರ್ತಾರಂತೆ. ನೋಡೋಣ ಎಷ್ಟು ಗಂಟೆಗೆ ಬರ್ತಾರೋ ಏನು ಅಂತ ನೋಡ್ಬಿಟ್ಟು ಹೇಳೋಣ.
Two hours later.
So ಇವಾಗ ಡ್ರೈವರನ್ನ ಕಾಲ್ ಮಾಡಿದ್ರು. ಅವ್ರು ಹೇಳಿದರು, ನಾನು ಹೇಳಿದ್ದೆ ಏಳು ಕಾಲಂಗೆ ಬರ್ರಿ ಅಂತ. ಬಟ್ ಅವ್ರಿಗೆ ಹೇಳ್ತಿದ್ರೆ ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಜಾಮೆಲ್ಲ ಕ್ಲಿಯರ್ ಆಗಿತ್ತು, ಬಂದಿದ್ದೀನಿ ಜಲ್ದಿನೇ. ಇವಾಗ ಗಾಳಿ ಆಂಜನೇಯ ಟೆಂಪಲ್ ಹತ್ರ ಬಂದಿರಿ, ನಾನು ಬರ್ತೀನಿ ಅಂತ ಹೇಳೋಣ. ಅಲ್ಲಿ ಹೋಗಿ ಏನು ಪಾರ್ಸಲ್ನ ಪಿಕಪ್ ಮಾಡಿ ಆಮೇಲೆ ಶಾಪ್ಗೆ ಹೋಗಿ ಎಕ್ಸ್ಚೇಂಜ್ ಮಾಡೋಣ. ಈಗ ನಮ್ಮ ತಮ್ಮಗೆ ಬೇರೆ ಅಂಗಡೀಲಿ ತೊಗೊಂಡಿದ್ದೀವಿ, ತಂಗಿಗೆ ಬೇರೆ ಅಂಗಡೀಲಿ ತೊಗೊಂಡಿದ್ವಿ. ಎರಡು ಕಡೆ ಎಕ್ಸ್ಚೇಂಜ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರು. ಅಲ್ಲಿ ಹೋಗಿ ಎಕ್ಸ್ಚೇಂಜ್ ಮಾಡೋಣ. ಈಗ ನೋಡ್ತಾ ಇರಿ ಗೈಸ್. ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕಮೆಂಟ್ ಎಲ್ಲ ಮಾಡಿ. Thank you. ಬರ್ತಾ ಇರೋದು ನೆಕ್ಸ್ಟು ಒಂದೊಂದು ಹತ್ತು ಹನ್ನೊಂದು ಗಂಟೆ ಹಂಗೆ ಹೋಗೋಣ ಅಲ್ಲಿಗೆ.
A few moments later.
ಆ ಡ್ರೈವರನ್ನು ಅವ್ರು ಹೇಳಿದ್ರು ಗಾಳಿ ಆಂಜನೇಯ ಟೆಂಪಲ್ ಹತ್ರ ಬಂದಿರಿ, ಸ್ಟ್ಯಾಚು ಮುಂದೆಗಡೆನೆ ಗಾಡಿ ನಿಲ್ಸಿನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಇಲ್ಲಿ ಗಾಳಿ ಆಂಜನೇಯ ಟೆಂಪಲ್ ಹತ್ರ ಬಂದಿದ್ದೀನಿ, ಸ್ಟ್ಯಾಚು ಮುಂದೆ ನಿಂತಿದ್ದೀನಿ. ಅವ್ರ ಗಾಡಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅವ್ರು ಬರೋಕ್ಕೆ. ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಅಂತ ಹೇಳಿದ್ರು, ಒಂದು ಸಿಕ್ಸ್ ಟ್ವೆಂಟಿಗೆ ಕಾಲ್ ಮಾಡಿದ್ರು ಅವರು. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ.
A few minutes later.